ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಎದ್ದಿದ್ದು ಸ್ವಲ್ಪ ಲೇಟೇನೇ ಆಯಿತು. ಏನಕ್ಕಂದರೆ ನನ್ನ ಮಗಳು ನೈಟ್ ಮಲ್ಕೊಳ್ಳೋದೇ 3 ಗಂಟೆಗೆ, ಹಾಗಾಗಿ ಬೇಗ ಎದ್ದೇಳೋಕ್ಕಂತೂ ಆಗ್ತಿಲ್ಲ. ಹೆಚ್ಚು ಕಡಿಮೆ ಒಂದು 5-6 ತಿಂಗಳಿಂದನೂ ಅಷ್ಟೇ ಸರಿಯಾಗಿ ನಿದ್ದೆನೇ ಇಲ್ಲ. ಆದರೆ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ನಿದ್ದೆ ಪ್ಯಾಟ್ರನ್ನೇ ಹಾಗೆ. ಹಾಗಾಗಿ ನಾನು ಎದ್ದಾಗ 7:30 ಆಗಿತ್ತು. ಇನ್ನು ನನ್ನ ಮಗಳು ಎದ್ದೇಳೋ ಅಷ್ಟರಲ್ಲಿ ನಾನು ಬೇಗ ಬೇಗ ಸ್ನಾನ ಮಾಡಿ ನಮ್ಮ ಹಸ್ಬೆಂಡ್ ಕೆಲಸಕ್ಕೆ ಹೋಗೋ ಅಷ್ಟರಲ್ಲಿ ತಿಂಡಿನ ಮಾಡಬೇಕಿತ್ತು. ಅದಾದ ನಂತರ ನಂದು ಮಿಕ್ಕಿದ ಏನು ಕೆಲಸ ಇದೆ ಅದನ್ನ ಮಾಡ್ಕೋಬೇಕು. ಈಸಿಯಾಗಿ ಆಗುವಂಥ ತಿಂಡಿ ಇನ್ನೇನಿದೆ ಹೇಳಿ? ಪುಳಿಯೋಗರೆ. ನಾವು ಅಂಗಡಿಯಿಂದನೇ ಪುಡಿ ತಂದು ಮಾಡೋದು. ಸಿಂಪಲ್ಲಾಗಿ ಪುಳಿಯೋಗರೆನ ಮಾಡಿ ಅವ್ರಿಗೆ ತಿಂಡಿನ ಹಾಕೊಟ್ಟೆ, ಅವ್ರು ತಿನ್ಕೊಂಡು ಹೋದರು. ಇದಿಷ್ಟು ಹೂವು ನಮ್ಮ ಗಿಡದಲ್ಲಿ ಬಿಟ್ಟಿರೋ ಅಂಥದ್ದು. ಇಷ್ಟು ನಂಗೆ ಪೂಜೆಗೆ ಸಾಕಾಗಲ್ಲ ಅಂತ ಹೇಳಿ ಒಬ್ಬರು ಆಂಟಿ ಡೈಲಿ ಬರ್ತಾರೆ ಹೂವಿಗೆ. 30 ರೂಪಾಯಿಗೆ ನೋಡಿ ಎಷ್ಟೊಂದು ಹೂವು ಕೊಟ್ಟಿದ್ದಾರೆ. ಜಾಸ್ತಿ ಹೂವಿಲ್ಲ ಅಂದರೆ ನನಗೆ ಪೂಜೆ ಮಾಡಿದ್ದೀವಿ ಅನ್ನೋ ಫೀಲೇ ಬರಲ್ಲ. ಪೂಜೆ ಎಲ್ಲ ಮುಗಿಸಿದ ಮೇಲೆ ಮನೆ ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಒಮ್ಮೆ ನಮ್ಮ ಮನೆ ಸಿಂಪಲ್ಲಾಗಿ ಮನೇನ ನೋಡ್ಕೊ ಬಂದುಬಿಡಿ. ನಮ್ಮದು ಚಿಕ್ಕ ಮನೆ. ಪೂಜೆ ಎಲ್ಲ ಆದ ನಂತರ ಈ ರೀತಿ ಸಾಂಬ್ರಾಣಿ ಹಚ್ಚೋದ್ರಿಂದ ಮನೇಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಹಸ್ಬೆಂಡ್ಗೆ ನೀವು ಬರೋ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿರ್ತೀನಿ, ಬಂದಮೇಲೆ ಇಲ್ಲೇ ಪಕ್ಕದಲ್ಲಿರುವಂತಹ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿದ್ದೆ. ಆದರೆ ಬರೋ ಅಷ್ಟರಲ್ಲಿ ಮುಗಿಸ್ಲಿಕ್ಕೆ ಆಗಲಿಲ್ಲ. ಅವ್ರು ಬಂದು ಪಾಪನ ಆಟಾಡಿಸ್ತಿದ್ರು. ಅಷ್ಟರಲ್ಲಿ ನಾನು ಪೂಜೆನೇ ಮಾಡಿಕೊಂಡು ನಾನು ಕೂಡ ರೆಡಿಯಾದೆ. ನೋಡಿ ದೇವ್ರ ಮನೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಥರ ಇದ್ದರೆ ನೋಡೋಕ್ಕೆ ಒಂಥರ ಚೆಂದ ಅನಿಸುತ್ತೆ. ಯಾವಾಗಲೂ ದೇವ್ರ ಮನೆಯೇ ನೋಡ್ತಾ ಇರಬೇಕು ಅಂತ ನನಗಂತೂ ತುಂಬಾ ಅನಿಸುತ್ತೆ. ಪೂಜೆ ಎಲ್ಲ ಮುಗಿಸಿದ ನಂತರ ಅಡುಗೆ ಮನೆಯಲ್ಲಿರೋ ಗ್ಯಾಸ್ಗೂ ಕೂಡ ನಾನು ಯಾವಾಗಲೂ ಪೂಜೆನ ಮಾಡ್ತೀನಿ. ಏನಕ್ಕಂದರೆ ಅದರಿಂದನೇ ನಾವು ಅನ್ನ ಮಾಡ್ಕೊಂಡು ತಿನ್ನೋದು ತಾನೇ, ಹಾಗಾಗಿ ಅದು ದೇವ್ರ ಥರನೇ. ಮತ್ತು ಅಡುಗೆ ಮನೆನ ಸ್ವಚ್ಛವಾಗಿ ಇಟ್ಟಿಲ್ಲ ಅಂದರೆ ಅನ್ನಪೂರ್ಣೇಶ್ವರಿ ಮುನ್ಸ್ಕೊಬಿಡ್ತಾಳೆ ಅಂತ ಹೇಳ್ತಾರೆ ಹಿರೀಕರು. ಎಲ್ಲ ಕೆಲಸ ಮುಗ್ದಿತ್ತಲ್ಲ, ಇನ್ನು ಇನ್ನೇನೂ ಇಲ್ಲ. ನಾನು ಕೂಡ ರೆಡಿಯಾಗಿದ್ದೆ. ಮತ್ತು ನನ್ನ ಮಗಳನ್ನೂ ಕೂಡ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ನಾನು ಸ್ಲಿಪ್ಪರ್ನ ಹಾಕೊಳ್ದೆ ಮರೆತು ಹಾಗೇ ಹೋಗ್ತಾಯಿದ್ದೆ. ಆಮೇಲೆ ನೆನಪಾಯ್ತು ನಾನು ಸ್ಲಿಪ್ಪರ್ ಹಾಕಿಲ್ಲ ಅಂತ. ಆಗ ಮತ್ತೆ ವಾಪಸ್ ಬಂದು ಸ್ಲಿಪ್ಪರ್ ಹಾಕ್ಕೊಂಡು ನಮ್ಮ ಮನೆಯವರು ಬೀಗನ ಹಾಕ್ಕೊಂಡ್ರು ಬಾಗಿಲಿಗೆ. ಇವಾಗ ನೋಡಿ ನಾನು ಎತ್ಕೊಳ್ಳೋದು ಸರಿ ಇಲ್ಲ ಅಂತ ನನ್ನ ಮನೆಯವರು ನಮ್ಮ ಪಾಪನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಇದು ದೇವಸ್ಥಾನ ನಮ್ಮ ಪಕ್ಕದ ಬೀದಿಲೇ ಇರೋದು, ಆದರೆ ಇಷ್ಟು ದಿನ ಆದರೂ ಹೋಗೇ ಇರಲಿಲ್ಲ. ಅಲ್ಲಿ ಶ್ರೀ ಗುರು ಅನ್ನೋದು ಮಾತ್ರ ಇದೆ, ರಾಘವೇಂದ್ರ ಸ್ವಾಮಿ ಮಠ ಅನ್ನೋದು ಬಿದೋಗ್ಬಿಟ್ಟಿದೆಯೋ ಏನೋ ಗೊತ್ತಿಲ್ಲ, ಅಲ್ಲಿಲ್ಲ. ನಮ್ಮ ಮಗಳಿಗೆ ಒಂದು ಹಬ್ಬಕ್ಕೆ ಲಂಗ ಬ್ಲೌಸ್ ಹೊಲ್ಸೋಣ ಅಂತ ಅಲ್ಲಿ ಕೇಳ್ದೋ, ಅಲ್ಲಿ ಹೊಲ್ಕೊಡಲ್ಲ ಅಂತ ಹೇಳಿದ್ರು. ನಂತರ ಅಂತೂ ಇಂತೂ ಇವತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದ್ವಿ. ಪಕ್ಕದ ಬೀದಿಲಿದ್ದರೂ ಇಷ್ಟು ವರ್ಷ ಹೋಗೋಕ್ಕಾಗಿರಲಿಲ್ಲ, ಆದರೆ ಅಷ್ಟು ದೂರದಲ್ಲಿರೋ ಮಂತ್ರಾಲಯಕ್ಕೆ ಮಾತ್ರ ಹೋಗಿದ್ದೀವಿ.
ಹಿಂಗೆ ಅಲ್ವಾ ದೇವರು ಯಾವಾಗ ಕರ್ಸ್ಕೋಬೇಕು ಅಂತ ಇರ್ತಾರೆ ಆವಾಗಲೇ ತಾನೇ ನಮ್ಮನ್ನು ಕರ್ಸ್ಕೊಳ್ಳೋದು. ನನ್ನ ಮಗಳು ಏನು ಮಾಡಿದ್ಲು ಅಂದರೆ ಒಳಗಡೆಗೆ ಹೋಗೋವರೆಗೂ ಚೆನ್ನಾಗೇ ಇದ್ಲು, ಆದರೆ ಒಳಗಡೆಗೆ ಹೋದ್ಮೇಲೆ ತುಂಬ ಜೋರಾಗಿ ಕಿರ್ಚಾಡೋದು ಅರ್ಚಾಡೋದು ಎಲ್ಲ ಮಾಡಿಬಿಟ್ಲು. 5 ನಿಮಿಷ ದೇವ್ರ ಧ್ಯಾನ ಮಾಡೋಕ್ಕೂ ಕೂಡ ಅಲ್ಲಾಗಲಿಲ್ಲ. ಇದೇ ನೋಡಿ ರಾಘವೇಂದ್ರ ಸ್ವಾಮಿ ಮಠ ತುಂಬಾ ಚೆನ್ನಾಗಿದೆ. ನಾವು ಇಷ್ಟು ದಿನ ಆದರೂ ಹೋಗೇ ಇರಲಿಲ್ವಲ್ಲ, ನೋಡಿರಲಿಲ್ಲ. ಇನ್ನು ಪ್ರತಿ ಗುರುವಾರ ಹೋಗ್ಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಎಷ್ಟು ಸೈಲೆಂಟಾಗಿತ್ತು ಅಂದರೆ ಜನ ಬರ್ತಿದ್ರು ಹೋಗ್ತಿದ್ರು, ಆದರೆ ತುಂಬಾ ಸೈಲೆಂಟಾಗಿತ್ತು. ಬೆಳಿಗ್ಗೆನೇ ಬಂದರೆ ಈ ಥರ ಎಲ್ಲರೂ ದೀಪನ ಇಡ್ತಾರಂತೆ ಇಲ್ಲಿ. ಆದರೆ ನಾವು ಹೋದಾಗ 12 ಗಂಟೆ ಆಗಿತ್ತು ನೋಡಿ. ಅದಕ್ಕೆ ಯಾವುದೋ ದೀಪಾರಾಧನೆ ಆಗಲಿ ಅಥವಾ ಪೂಜೆ ಮಾಡ್ತಿರೋದಾಗಲಿ ಏನೂ ನಮಗೆ ನೋಡಲಿಕ್ಕೆ ಅವಕಾಶನೇ ಸಿಗಲಿಲ್ಲ. ಬರೀ ದೇವ್ರನ್ನ ನೋಡಿಕೊಂಡು ಅಲ್ಲಿ ಪಕ್ಕದಲ್ಲಿ ಪ್ರಸಾದನ ಕೊಡ್ತಿದ್ರು, ಅದನ್ನು ಮಾತ್ರ ತಗೊಂಡು ದೇವ್ರ ದರ್ಶನನ ಮಾಡಿಕೊಂಡು ನಿಧಾನವಾಗಿ ಬಂದ್ವಿ. ಇವಳು ತುಂಬ ಅಳ್ತಿದ್ರಿಂದ ಅಲ್ಲಿ ಕಿರಿಕಿರಿ ಅಂತ ಅನ್ನಿಸ್ತಿತ್ತು. ಎಷ್ಟು ಜೋರಾಗಿ ಕಿರುಚ್ತಿದ್ಲು ಅಂದರೆ ಸೈಲೆಂಟಾಗಿದ್ದಿದ್ರಿಂದ ಅವಳ ವಾಯ್ಸ್ ಎಲ್ಲ ನಮಗೆ ಎಕೋ ಹೊಡಿತಿತ್ತು ಮತ್ತೆ ಮತ್ತೆ. ಇನ್ನು ಮಧ್ಯಾಹ್ನಕ್ಕೆ ಒಟ್ಟಿಗೆ ಅಡುಗೆ ಮಾಡಿಬಿಡು, ಊಟ ಮಾಡ್ಕೊಂಡು ಮತ್ತೆ ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿದ್ರು. ಮನೇಲಿ ಸ್ವಲ್ಪ ಸೊಪ್ಪಿತ್ತು, ಹಾಗಾಗಿ ಸೊಪ್ಪಿನ ಸಾರನ್ನೇ ಮಾಡಿಬಿಡೋಣ ಬೇಗ ಆಗುತ್ತೆ ಅಂತ ಇಲ್ಲಿ 2 ಕಟ್ಟಷ್ಟು ಸೊಪ್ಪನ್ನ ತಗೊಂಡಿದ್ದೀನಿ. ಇದು ನಾನು ಮಾಡೋ ಅಂಥದ್ದು ತುಂಬ ಸಿಂಪಲಾಗಿರುತ್ತೆ ಅಡುಗೆ, ಆದರೆ ಯಾವುದಕ್ಕೂ ನಾನು ಜಾಸ್ತಿ ಮಸಾಲೆ ಏನು ಬಳಸಲ್ಲ. ಇದಕ್ಕೆ ಮೂರೇ ಮೂರು ಹಸಿಮೆಣ್ಸಿಕಾಯಿ, ನಿಮಗೆ ಖಾರ ಬೇಕು ಜಾಸ್ತಿ ಅಂದರೆ ಒಂದು 3ರಿಂದ 4 ಹಾಕ್ಕೊಳ್ಳಿ ಸಾಕು. ಮತ್ತು ಬೆಳ್ಳುಳ್ಳಿ ಮತ್ತು ತೊಳೆದಿಟ್ಕೊಂಡಿರೋಂಥ ಬೇಳೆ, ಇದು ಮೈಸೂರು ಬೇಳೆ ಅಂತ ಏನೋ ಅಂತಾರೆ, ಇದು ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಿಗೆ. ಮಾಮೂಲಿ ಬೇಳೆಗಿಂತ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬರೀ ಬೇಳೆ ಸಾರು ಮಾಡ್ಕೊಂಡು ತಿನ್ನೋಡಿ, ಅದರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಕೂಡ ಬೇಯೋಕ್ಕಿಟ್ಟೆ. ಇದು 1 ಅಥವಾ 2 ಕೂಗಿದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ನಾವು ಯಾಕೆ ಮಸಾಲೆ ಯೂಸ್ ಮಾಡಲ್ಲ ಅಂದರೆ ನಮ್ಮನೆ ಯಾರೂ ಕೂಡ ಮಸಾಲೆನ ಇಷ್ಟನೇ ಪಡಲ್ಲ, ಹಾಗಾಗಿ ತುಂಬಾ ರೇರು, ಬಾತ್ಗಳಿಗೂ ಕೂಡ ಏನೂ ಹಾಕಲ್ಲ. ಅದು ಬೇಯೋಷ್ಟರಲ್ಲಿ ಈ ಕಡೆ ಸ್ವಲ್ಪ ಬಟ್ಟೆ ಇತ್ತಲ್ಲ, ಅದನ್ನೆಲ್ಲ ಮಿಷಿನ್ಗೆ ಹಾಕೋಣ ಅಂದ್ಕೊಂಡು ಬಂದೆ. ಮತ್ತು ಅದು ಸಾಂಬಾರ್ದು ಕೂಗೋ ಅಷ್ಟರಲ್ಲಿ ಈ ಕಡೆ ಅನ್ನ ಮಾಡ್ಕೊಳ್ಳಿಕ್ಕೂ ಅಕ್ಕಿನ ಉನಿ ಹಾಕಿ ನೀರನ್ನ ಇಟ್ಟಿದ್ದೀನಿ. ಇದನ್ನು ಕೂಡ ಕೂಗ್ತು ಸಾಂಬಾರ್ದು. 2 ಕೂಗು ಕೂಗಿದ್ರೆ ಸಾಕು, ಬೇಳೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಮತ್ತು ಇದು ತಣ್ಣಗಾದ್ಮೇಲೆ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬೇಳೆ ಬೆಂದಿರುತ್ತೆ ಅಂತ. ಈ ಬೇಳೆ ತುಂಬಾ ಚೆನ್ನಾಗಿ ಬೇಗನೆ ಬೇಯ್ಕೊಳ್ಳುತ್ತೆ. ಇನ್ನು ನೆಕ್ಸ್ಟು ಇದಕ್ಕೆ ಖಾರ ಆಡಿಸ್ಕೊಳ್ಳಿಕ್ಕೆ ಏನಿಲ್ಲ, ಅದರೊಳಗಡೆ ಹಾಕಿದ್ದು ನೋಡಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸೊಪ್ಪು ಹಾಕ್ಕೊಂಡು ಖಾರ ಆಡಿಸಿದ್ರೆ ಆಗೋಯ್ತು. ಖಾರ ಆಡಿಸೋ ಹಂತದಲ್ಲಿ ಅದಕ್ಕೆ ಸ್ವಲ್ಪ ಜೀರಿಗೆನ ಹಾಕೋಬೇಕು. ಈ ಕಡೆ ಅನ್ನನೂ ಕೂಡ ಆಗಿತ್ತು. ಜೀರಿಗೆ ಹಾಕ್ಕೊಂಡು ತುಂಬ ಸಣ್ಣಗೆ ರುಬ್ಕೊಳ್ಳಿ, ಏನಕ್ಕಂದರೆ ನಾವು ಬೇರೆ ಏನು ಮಸಾಲೆ ಹಾಕಲ್ಲ ನೋಡಿ. ಚೆನ್ನಾಗಿ ರುಬ್ಕೊಂಡ್ರೆ ಅದು ಜೀರಿಗೆ ಎಲ್ಲ ಬಾಯಿಗೆ ಸಿಕ್ಕಿದ್ರೆ ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ನೀಟಾಗಿ ರುಬ್ಕೊಬಿಡಿ. ಇನ್ನು ಸಾಂಬಾರು ಮಾಡ್ಕೊಳ್ಳೋದು ಹೇಗೆ ಅಂದರೆ, ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಅಥವಾ ತುಪ್ಪ ಹಾಕ್ಕೊಳ್ಳಿ. ನಮ್ಮನೆ ತುಪ್ಪ ಇಷ್ಟಪಡಲ್ಲ, ಹಂಗಾಗಿ ತುಪ್ಪ ಹಾಕಲ್ಲ, ಎಣ್ಣೆನೇ ಹಾಕ್ತೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿಕಾಯಿ ಇಷ್ಟೇ ಒಗ್ಗರಣೆಗೆ ಬೇಕಿರೋದು. ಅದು ಸ್ವಲ್ಪ ಹುರ್ಕೊಂಡಾದಮೇಲೆ ಅದಕ್ಕೆ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಸೊಪ್ಪು ಮತ್ತು ಬೇಳೆ ಅದಷ್ಟನ್ನು ಹಾಕಿ, ಮತ್ತು ಖಾರ ರುಬ್ಕೊಂಡಿದ್ದು ನೋಡಿ ಅದನ್ನು ಹಾಕಿ ಕುದಿಯೋಕೆ ಬಿಟ್ಬಿಡಬೇಕು. ಈ ಹಂತದಲ್ಲಿ ಉಪ್ಪನ್ನು ಹಾಕಿದ್ರು ಏನೂ ಆಗಲ್ಲ, ಉಪ್ಪು ಬೇಕಾದರೂ ಹಾಕೋಬೋದು. ಇನ್ನು ಸೊಪ್ಪಿನ ಸಾರಿಗೆ ಮುದ್ದೆ ಇಲ್ಲದೇ ಇದ್ದರೆ ಏನು ಚೆನ್ನಾಗಿರುತ್ತೆ ಹೇಳಿ, ಅದಕ್ಕೆ ಮುದ್ದೆ ಮಾಡೋಣ ಅಂತ ಅನ್ನನ ಬಸ್ಕೊಂಡಿರ್ತೀವಿ ನೋಡಿ ಗಂಜಿ, ಅದಕ್ಕೇ ಸ್ವಲ್ಪ ನೀರನ್ನ ಸೇರಿಸಿ ಅದನ್ನೇ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಬಟ್ಲಲ್ಲಿ ಸ್ವಲ್ಪ ರಾಗಿ ಹಸಿಟ್ಟನ್ನ ತಗೊಂಡು ಅದನ್ನ ಗಂಟಿಲ್ಲದೆ ಇರೋ ಥರ ಕಲಸಿ ಇಟ್ಕೋಬೇಕು. ಈ ಕಡೆ ಸಾಂಬಾರು ಕುದೀತಾ ಇರುತ್ತಲ್ಲ, ಆಗ ಕೊನೆಯಲ್ಲಿ ಒಂದು ಲೋಟ ಹಾಲು ಕಾಯಿಸಿರೋದಾದರೆ ಮತ್ತೆ ಸಾಂಬಾರನ್ನ ಬೇಯಿಸೋದೇನು ಬೇಡ, ಹಾಲು ತಣ್ಣಗಾಗಿದ್ರೆ ಒಂದು ನಿಮಿಷ ಬೇಯಿಸಿ ಸಾಕು. ಈ ರೀತಿ ಸಾಂಬಾರು ಮಾಡಿಕೊಂಡು ತಿನ್ನೋಡಿ ಎಷ್ಟು ರುಚಿಯಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಈ ರೀತಿ ಮಳ್ತಾ ಇರಬೇಕಾದ್ರೆ ಕಲಸಿಟ್ಕೊಂಡಿರ್ತೀವಲ್ಲ ರಾಗಿ ಹಿಟ್ಟು, ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪ ಬೆಂದಾದ ನಂತರ ನಮಗೆ 2 ಮುದ್ದೆ ಆದರೆ ಸಾಕು. ಹಾಗಾಗಿ ಒಂದು ಬಟ್ಲಷ್ಟು ರಾಗಿ ಹಸಿಟ್ಟನ್ನ ಹಾಕ್ಕೊಂಡು ಒಂದು 3ರಿಂದ 4 ನಿಮಿಷಗಳ ಕಾಲ ಅದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಬೆಂದ ನಂತರ ಹಿಟ್ಟಿನ ಕೋಲಿಂದ, ಹಿಟ್ಟಿನ ಕೋಲಿಲ್ಲ ಅಂದರೆ ದೋಸೆ ಎತ್ತದು ಮರದ್ದು ಬರುತ್ತೆ ನೋಡಿ, ಅದರಲ್ಲಾದರೂ ಮಾಡ್ಕೋಬೋದು. ಚೆನ್ನಾಗಿ ತಿರುಗ್ಕೋಬೇಕು, ಒಂದು ಗಂಟಿಲ್ದಿರೋ ಥರ ಈ ರೀತಿ ತಿರುಗ್ಕೊಂಡ್ರೆ ಮುದ್ದೆ ರೆಡಿ ಆಯಿತು. ಇನ್ನು ಊಟಕ್ಕೆ ಮಜ್ಜಿಗೆಗೆ ಅಂತ ಹೇಳಿ ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸಿ ಇದರಿಂದ 2 ನಿಮಿಷ ಕೈಯಲ್ಲಿ ಮೊಸರು ಕಡೆ ಥರ ಮಾಡಿದ್ರೆ ಅದು ಚೆನ್ನಾಗಿ ಮಜ್ಜಿಗೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸಿದ್ರೆ ಮಜ್ಜಿಗೆನೂ ಕೂಡ ರೆಡಿ ಆಯಿತು. ನಾವು ಯಾವಾಗ್ಲೂ ಕೂಡ ಇದೇ ಥರ ಒಟ್ಟಿಗೆ ಊಟ ಮಾಡೋದು, ಎಲ್ಲ ತಂದಿಟ್ಕೊಂಡು ಇಬ್ಬರು ನಿಧಾನವಾಗಿ ಊಟ ಮಾಡ್ತೀವಿ. ಆ ಟೈಮ್ಗೆ ನನ್ನ ಮಗಳು ಕೂಡ ಮಲ್ಕೊಂಡಿದ್ಲು. ಇನ್ನು 4 ಗಂಟೆ ಟೈಮಲ್ಲಿ ನೋಡಿ ಆ ಥರ ವಾತಾವರಣ ಇತ್ತು, ಹಾಗಾಗಿ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಕಾಫಿನೂ ಕೂಡ ಕುಡ್ದಾಯಿತು. ವಾತಾವರಣ ಚೇಂಜೇ ಆಗಲಿಲ್ಲ, ಹಾಗಾಗಿ ಬಟ್ಟೆ ಕೂಡ ಒಣಹಾಕ್ಲಿಕ್ಕೆ ಆಗಲಿಲ್ಲ. ಇನ್ನು ಸಂಜೆ ಆಯ್ತಲ್ಲ, ಕೈಕಾಲು ಮುಖ ತೊಳ್ಕೊಂಡು ಮತ್ತೊಂದು ಸಲ ಪೂಜೆನ ಮಾಡಿ ಹಾಗೆ ಸುಮ್ಮನೆ ಕೂತಿದ್ದೆ. ಬರೋದು ಲೇಟಾಗುತ್ತೆ ಅಂತ ಹೇಳಿದರು. 8:30ಗೆ ಬಂದಿದ್ದಾರೆ, ಏನೋ ತಗೊಬಂದಿದ್ದೀನಿ ಅಂತ ಹೇಳ್ತಾ ಇದ್ರು. ಏನು ತಗೊಬಂದಿದ್ದಾರೆ ಅಂತ ನನಗೂ ಸಹ ಗೊತ್ತಿಲ್ಲ. ಏನೇನು ತಂದಿದ್ದಾರೆ ಅಂತ ನಾಳಿನ ವ್ಲಾಗಲ್ಲಿ ನಿಮ್ಮೆಲ್ರಿಗೂ ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.